ಸಾಗರದ ನೆಹರು ಮೈದಾನದಲ್ಲಿ ಭಾರತೀಯ ಜನತಾ ಪಕ್ಷದ ಸಂಸದರೊಂದಿಗೆ ಪ್ರಬುದ್ಧರ ಜೊತೆ ಸಂವಾದ ಸಭೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣಕಾರರಾಗಿ ರವೀಂದ್ರ ಜೋಶಿ ಮಾತನಾಡಿದರು. ಸಂಸದರಾದ ಬಿವೈ ರಾಘವೇಂದ್ರ, ಬಿಜೆಪಿಯ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಬಿಜೆಪಿ ಸಾಗರ ನಗರ ಘಟಕದ ಅಧ್ಯಕ್ಷ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂಡ್ಲಿ ಉಪಸ್ಥಿತರಿದ್ದರು.
ಚುನಾವಣೆ ಪ್ರಪಂಚದ ದೊಡ್ಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇವತ್ತು ಕೆಲವೇ ದಿನಗಳಲ್ಲಿ ಈ ವ್ಯವಸ್ಥೆಗೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗೋರು ಇದ್ದೀವಿ. ಇವತ್ತು ಪತ್ರಿಕೆಯಲ್ಲಿ ಬಂದಿತ್ತು, ಪ್ರಪಂಚದ ಅನೇಕ ರಾಷ್ಟ್ರಗಳಿಂದ ಈ ಒಂದು ಚುನಾವಣೆ ಭಾರತದಲ್ಲಿ ಯಾವ ರೀತಿ ನಡೆಯುತ್ತೆ ಅದು ನೋಡ್ಲಿಕ್ಕೂ ಕೂಡ ಬೇರೆ ಬೇರೆ ದೇಶಗಳಿಂದ ಬರುವಂತವ್ರು ಇದ್ದಾರೆ ಅಂತ ಹೇಳಿ ಪತ್ರಿಕೆಯಲ್ಲಿ ನಾವು ಇವತ್ತು ಕೂಡ ನೋಡಿದ್ದೀವಿ. ಅಂದ್ರೆ ಹಿರಿಯರು ಹಾಕೊಟ್ಟಂತ ಈ ಸಂವಿಧಾನ ಇವತ್ತು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಪೋಷಿಸ್ಕೊಂಡು ಹೋಗುವಂತ ಒಂದು ದೊಡ್ಡ ಕಾರ್ಯ ಇವತ್ತು ಈ ನಾಡಿನಲ್ಲಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನೂರಾರು ವಿಚಾರವಾದಿಗಳು, ನೂರಾರು ವಿಚಾರಗಳು, ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಇದೆಲ್ಲದಕ್ಕಿಂತ ಮಿಗಿಲಾಗಿ ರಾಷ್ಟ್ರೀಯತೆ ವಿಚಾರವನ್ನ ಇಟ್ಕೊಂಡು ಎರಡು ಬಾರಿ ತಮ್ಮ ಆಶೀರ್ವಾದದಿಂದ ಈ ದೇಶದ ನೇತೃತ್ವ ವಹಿಸಿಕೊಂಡಂತ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ವಿಕಸಿತ ಭಾರತ ಸಂಕಲ್ಪ ಒಂದು ಕಣ್ಮುಂದಿಟ್ಕೊಂಡು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಈ ದೇಶಕ್ಕೆ ನೂರು ವರ್ಷಗಳು ತುಂಬ್ತಾ ಇದೆ. ಈ ಸಂದರ್ಭದಲ್ಲಿ ಅಂತ್ಯೋದಯ ಕಟ್ಟ ಕಡೆಯ ವ್ಯಕ್ತಿಗೆ ಎಲ್ಲ ರೀತಿಯಂತ ಸ್ವಾಭಿಮಾನದ ಒಂದು ಬೇಸಿಕ್ ನೀಡನ್ನ ಮುಟ್ಟಿಸ್ಬೇಕು ಅಂತೇಳಿ ಸಂಕಲ್ಪನ ಮಾಡಿ ಇಂಥ ಒಂದು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ ದೇಶದ ಆರ್ಥಿಕತೆಯನ್ನ, ಅದರ ಘನತೆಯನ್ನ ಕಮ್ಮಿ ಮಾಡದ ರೀತಿಯಲ್ಲಿ ಫ್ರಜಲ್ ಕಂಟ್ರೀಸ್ ಆ ಒಂದು ಪಟ್ಟಿಯಲ್ಲಿ ಪ್ರಪಂಚದ ಕೊನೆಯ ನಾಲ್ಕೈದು ದೇಶಗಳಲ್ಲಿ ಫ್ರಜೈಲ್ ಕಟ್ಟಿಡುವಂತ ಒಂದು ಗಂಟನ ಕಟ್ಟಿಡುವಂತ ಒಂದು ಹೆಸರಲ್ಲಿದ್ದಂತ ನಮ್ಮ ಭಾರತದ ಹೆಸರನ್ನ ಇವತ್ತು ಪ್ರಪಂಚದ ಐದನೇ ಒಂದು ಶಕ್ತಿಯಾಗಿ, ಆರ್ಥಿಕ ಶಕ್ತಿಯಾಗಿ ಇವತ್ತು ಬೆಳೆದಿದೆ ಅಂದ್ರೆ ಅದರ ಹಿಂದೆ ಗೌರವ ಪ್ರಧಾನಮಂತ್ರಿಗಳ ಒಂದು ಆರ್ಥಿಕ ಚಿಂತನೆನೇ ಇವತ್ತು ನಮಗೆಲ್ಲರೂ ಕೂಡ ಮುಟ್ಟುವಂತ ಕೆಲಸ ಆಗಿದೆ. ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಮೂರನೇ ಬಾರಿಗೆ ಈ ದೇಶದ ನೇತೃತ್ವನ ವಹಿಸ್ಕೊಳ್ತಿದ್ದಾಗೆ ಪ್ರಪಂಚದಲ್ಲಿ ನಮ್ಮ ಆರ್ಥಿಕ ಶಕ್ತಿಯನ್ನ ಮೂರನೇ ಸ್ಥಾನಕ್ಕೆ ನಾನು ತರ್ತೀನಿ ಅಂತೇಳಿ ಅಷ್ಟೊಂದು ವಿಶ್ವಾಸದಿಂದ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು. ಅವ್ರ ಬಗ್ಗೆ ಕೆಲವು ಇಂಗ್ಲಿಷ್ ಮ್ಯಾಗಝಿನ್ಸ್ಗಳಲ್ಲಿ ಅವರ ಬ್ರೈನ್ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾರೆ, ಈ ತರ ಆರ್ಟಿಕಲ್ಸ್ ಕೂಡ ನಾವು ನೋಡಿದ್ವಿ. ತಾವೇ ಯೋಚನೆ ಮಾಡಿ, ಎಷ್ಟು ಒತ್ತಡ, ಎಷ್ಟು ಸವಾಲುಗಳು. ಗೌರವಾನ್ವಿತ ರವೀಂದ್ರ ಅವರು ಹೇಳಿದಾಗೆ ಹೊಡೆದಂತ ಕಲ್ಲನ್ನ ಮತ್ತೊಮ್ಮೆ ಅದು ಕಟ್ಟಡವಾಗಿ ಕಟ್ಟುವಂತ ಕೆಲಸವನ್ನ ಮಾಡಿಕೊಂಡು ಇಂತಹ ವ್ಯವಸ್ಥೆಗಳಿಂತ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯತೆ ಎಲ್ಲರೂ ಕಣ್ಣು ಮುಂದೆ ಇಟ್ಕೊಂಡು ತರುವಂತ ಕೆಲಸ. ಭವ್ಯ ಶ್ರೀರಾಮ ಎಲ್ಲ ಕಡೆನೂ ಕೂಡ ಇದ್ದಾನೆ, ಎಲ್ಲ ಮನೆಯಲ್ಲೂ ಕೂಡ ಇದ್ದಾನೆ, ಎಲ್ಲ ದೇವಸ್ಥಾನದಲ್ಲೂ ಕೂಡ ಇದ್ದಾರೆ. ಆದ್ರೆ ಅಯೋಧ್ಯೆಯಲ್ಲೇ ಯಾಕೆ ಕಟ್ಟಬೇಕಾಗಿತ್ತು? ಅಯೋಧ್ಯೆಯಲ್ಲೇ ಆಗ್ಬೇಕು ಅಂತ ಹೇಳಿ ನಾವು ಕಳಿಸಿದಂತ ಒಂದೊಂದು ಇಟ್ಕೆ ಇರ್ಬೋದು, ಆದ್ರೆ ಒಂದು ಸಾಮೂಹಿಕವಾದಂತ ಒಂದು ಶಕ್ತಿಯನ್ನ ತುಂಬಿ ಅದ್ರ ಮುಖಾಂತರ ರಾಷ್ಟ್ರೀಯತೆಯ ಭಾವನೆಗಳನ್ನ ನಮ್ಮ ಜೀವನದಲ್ಲಿ ತೆಗೆದುಕೊಂಡು ಬಂದು ಅದ್ರ ಮುಖಾಂತರ ಇವತ್ತು ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಕರಸೇವಕರಾಗಿ ಹೋಗುವಂತ ಭಾಗ್ಯ ನಮಗೆ ಸಿಕ್ಕಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮಗೆ ಒಂದು ಸಮರ್ಪಣೆ ಆದಂತ ಒಂದು ಭಾವನೆ ಮೂಡುವಂತ ಒಂದು ಕೆಲಸ ಇವತ್ತು ಆಯ್ತಲ್ಲ, ಅದೇ ರಾಷ್ಟ್ರೀಯ ರಾಷ್ಟ್ರೀಯತೆ. ನಮ್ಗೆ ಗೊತ್ತಿಲ್ಲದಾಗೆ ಈ ರೀತಿಯಂತಹ ಶಕ್ತಿಯನ್ನ ಸೃಷ್ಟಿ ಮಾಡಿ ಭಾವನೆಗಳನ್ನ ತುಂಬಿ ಅದ್ರ ಮುಖಾಂತರ ಹಿಂದುತ್ವವನ್ನ ಉಳಿಸ್ಕೊಳ್ಳುವಂತ ಒಂದು ಕಾರ್ಯ. ಹಿಂದುತ್ವ ಈ ದೇಶದಲ್ಲಿ ವಾಸ ಮಾಡ್ತಾರೆ ನಾವೆಲ್ಲರೂ ಕೂಡ ಹಿಂದೂಗಳೇ. ಇವತ್ತು ಅನೇಕ ಸನಾತನ ಧರ್ಮಗಳು ಮುಳುಗು ಹೋಗಿದೆ, ಮರುಜೀವ ಸಿಕ್ಕಿಲ್ಲ. ಆದ್ರೆ ಹಿಂದುತ್ವ ಮೇಲೆ ಅನೇಕ ಸವಾಲುಗಳು ಬಂದಾಗೂ ಕೂಡ.